ರೀ, ನಿಮ್ಗೆ ಹೊತ್ತಾಗತ್ತ ಒಂಚೂರು ಲಘು ಬರ್ತೀರೇನ ರೀ? ಅಲ್ಲವ, ಇಲ್ಲಿ ಎಷ್ಟು ಬೇಷಿತ್ತಲ್ಲದು? ಆ ತೂಗುಮಣಿ ಹಾಕಿತ್ತಿಲ್ಲ ಇಲ್ಲಿ, ಅದನ್ನ ಎದಕ್ ತೆಗ್ಸಿದ್ರಿ? ಕುಂದ್ರಕ್ ನಿಂದ್ರಕ್ ಬೇಷಿತ್ತದ. ಆ ಇಲ್ಲಿ ಅಡ್ಗೆ ಮನೆ ಏನ್ ಮಾಡ್ತಿದಿ ಏನಿಲ್ಲ ಅಂತ ನೋಡಾಕ ಬೇಷಿತ್ತು ಕುತ್ಕೊಂಡು. ಅದು ನೋಡಿ ತಗ್ಸಿ ಬಿಡು ನೀನು. ಈಗ ನಿಮಗೇನು ತೊಂದರೆ ಆತ್ರಿ ಅತ್ತಿಯರ? ನೀವು ಅದ್ರ ಮ್ಯಾಗ ಕಾಲ್ ಚಚ್ಚಿ ಮಕ್ಕೊಂಡ್ಬಿಡ್ತಿದ್ರಿ. ಅಡಿಗೆ ಮನೆ ಅಂತಿಲ್ಲ, ಹೊತ್ತಂತಿಲ್ಲ, ಏನಿಲ್ಲ. ಅದಕ್ಕೆ ತಗ್ಸಿ ನೋಡ್ರಿ. ಏನ್ರಿ ಈಗ? ಯವ್ವ ಒಲ್ಲೆವ, ನಾನಂತ್ರ ಏನ್ ಕಾಲ್ ಚಚ್ಕೊಂಬಕೋತಿದ್ನೆನ್ಲೆ? ಏನ್ ನಿನ್ನಂಗ ವಯಸ್ಸಿನಾಗಿದ್ದಕ್ಕೆ ನಾನು ಕುಂದ್ರಕ್ ಆಗ್ಬೇಕಲ್ಲ ನನಗೆ ಮೂರು ಹೊತ್ತನ ನಿನ್ನಂಗ. ಅದಕ್ಕ ಬೆನ್ನು ನಮ್ಗ ನೋತಿರ್ತಾವಂತ ಅಡ್ಡಕ್ಕಿದ್ದೆ. ಆತ ಅಲ್ಲಿ ಹೋಗೋದು ಒಂದ್ ಏನೋ ಸೋಪದಂತದೈತಲ್ಲ, ಅದ್ರ ಮ್ಯಾಗ ಕುಂದ್ರನಂದ್ರ ನೀವ್ ಯಾರ ಕೂತಿರ್ತೀರಿ. ಅದಕ್ಕೆ ಇದೊಂದಿಟ್ಟು ಬೇಸಿತ್ತಂತ ಬರ್ತಿದ್ದೆ ಅಂತ ತೆಗೆದು ಚಾಪಿ ಹಸಿರಲ್ಲ ಅತ್ತಿಯರ. ಅದಕ್ಕೇನಲ್ರಿ, ಈಗ ನನಗೆ ಹೆರಿಗೆ ಆದ್ರ ಮತ್ತೆ ಕೂಸಿಗೆ ಜೋಳಿಗೆ ಕಟ್ಟಕ್ ಜಾಗ ಬೇಕಲ್ರಿ. ನಾ ಅಡಿಗೆ ಮನೆಗೆ ಇರ್ತೀನಿ, ಕೋಣೆಗ ಜೋಳಿಗೆ ಕಟ್ಟಿದ್ರ ಕೂಸಿಗೆ ಅದು ಹತ್ರ ಗೊತ್ತಾಗಲ್ಲ, ಏನಿಲ್ಲ. ನಮ್ಮ ಕೋಣೆದ್ರಾಗ ಹಿಂದ್ಕತೈತಿ. ಅದಕ್ಕೆ ಇಲ್ಲೊಂದು ಜೋಳಿಗೆ ಕಟ್ಟೋದು, ಕೋಣೆಗೆ ಒಂದು ಜೋಳಿಗೆ ಕಟ್ಟೋದು ಅಂತ ಅನ್ಕೊಂಡು ವಿಚಾರ ಮಾಡಿನ ತಗ್ಸಿ ನೋಡ್ರಿ. ಏನಿಲ್ಲ ಬೇರೆ. ಒಂದ್ ಎರಡು ಬಿಂದಿಗೆ ನೀರು ತರ್ತೀರೇನ್ರಿ ಅತ್ತಿಯರ? ಯಾಕ ಎಂತ ಸೊಂಟ ಯಾಕತ್ತತಿ ಇವತ್ತು, ಒಟ್ಟ ಸಮಾಧಾನ ಆಗೋಲ್ದು. ಅಯ್ಯವ್ವ, ನನಗೂ ಮೊಣಕಾಲ್ ನೋವೇ ಸರಿತಾ, ನನಗೂ ಆಗಲ್ ತಾಯಿ. ಒಂದ್ ಕೆಲಸ ಮಾಡು, ಹೆಂಗು ನಿಮ್ಮ ಅಣ್ಣ ಇನ್ನ ಮನ್ಯಾಗ ಅದಾನಲ್ಲ, ಅವಂಗ ಹೇಳ, ಒಂದ್ ಎರಡು ಬಿಂದಿಗೆ ನೀರ್ ತಂದು ಸಾಲಿ ಹೊಕ್ಕಾನ. ಓ, ಅಣ್ಣ ಇಲ್ರಿ ಅತ್ತಿಯರ. ಅಣ್ಣ ಇದ್ದಿದ್ರೆ ಅಣ್ಣನ ತೊಗೊಂಬಂದು ಕೊಟ್ಬಿಡಪ್ಪ, ಎರಡು ಎರಡು ಬಿಂದಿಗೆ ಕುಡಿಯಾಕಂತಿದ್ದೆ. ಏನ್ ಮಾಡ್ತೀರಿ, ಅಣ್ಣನೂ ಇಲ್ಲ. ನೀರು ಪಾರಿ ಎಲ್ಲ ಮತ್ತು ಅಣ್ಣನ ಮಾಡ್ತಾನ. ಹಾಂ ತಡ್ರಿ, ಇವ್ರದ ಇವ್ರಿಗೆ ಹೇಳ್ತೀನಿ ರೀ, ಬರ್ರಿ, ನಾಷ್ಟಕ್ಕೆ ಕೊಟ್ಟಿ ನಾನು. ನನಗೆ ಅಷ್ಟಾದ್ರೆ ನೀವು ಒಂದು ಎರಡು ಬಿಂದಿಗೆ ನೀರು ತಂದು ಕೊಟ್ಟು ಹೋಗಿ ಬರ್ರಿ ಇಲ್ಲಿ ರೀ. ಅಲ್ಲೇ ನಿನ್ನ ಗಂಡನ ಯಾಕೆ ಕರೆಕತ್ತೀಯ ನೀನು? ಆ ಪಾಪ, ಇಲ್ಲಿಂದ ಕಂಡಾಪಟ್ಟಿ ದೂರ ಸಾಲೆ ತಂದು ಸ್ವಾಂಪುರ್ ಕಂಡು ಬರತ್ತಂದ್ರೆ ಸುಮ್ಮನೆ? ಅದ್ರಾಗ ಏನವ ಬಸ್ ಹಗ ತಾಸಿಗೊಂದು ಗಳಿಗೊಂದು ಅದಾವು, ಹೆಂಗ್ ಮಾಡ್ಲಿ ಅನ್ನಂಗಿಲ್ಲ ಏನಿಲ್ಲ. ಹೋದ್ರ ಹೋಳಿ ಹುಣ್ಣಿಮೆ, ಬಂದ್ರ ಭರತ್ ಹುಣ್ಣಿಮೆ ಬಸ್ಸಿಂದ. ಅಂತದ್ರಾಗ ನಿನ್ ಗಂಡಗೆ ಹೇಳಿ ಜೀವ ತಿಂತಿಯಲ್ಲ. ನಿಮ್ಮ ಅಣ್ಣ ಇದ್ದಾಗನ ಹೇಳಿ ಒಂದ್ ಎರಡು ಬಿಂದಿಗೆ ನೀರ್ ತರ್ಸ್ಕೊಂಡು ಹಾಕ್ಸ್ಕೊಳಕ್ ಆಗಲ್ಲ ನಿನಗ? ಏಯ್, ಅದೇ ಅಂತಾರಲ್ಲ ಹಂಗಾತ್ ನೋಡು. ಪಾಪ ಅವ ಈಗ ಚಂದಾಗ ಬಟ್ಟೆ ಹಾಕ್ಯಂಡ್ ಮೊದ್ಲ ಬೆಳೆ ಜೊಬ್ಬ ಹಾಕ್ಯಂತಾನ ಅವ, ಹಾಕೊಂಡ್ ತಯಾರಾಗಿರ್ತಾನ. ಅವ್ನು ನೀನು ನೀರಿಗೆ ಕಳ್ಸು, ಹೊತ್ಕೊಂಡ್ ಬರ್ತಾನ ಅದನ್ನ ಮಣ್ಣಾಗ ಕಲ್ಲಾಗ ಇಟ್ಟಿದ್ದ ಭುಜದ ಮ್ಯಾಗ. ಏನು ಮಾತಾಡ್ತೀಯವ? ಏನಾಗೋದಿಲ್ಲ. ಈಗ ಯಾರ ಹೊಂಟಿರ್ತಾರಲ್ಲ ಹೆಣ್ಮಕ್ಳು, ಅವ್ರಿಗೊಂದಿಟ್ಟು ಹೇಳ. ಆಕೆ ಯಾರ ನಿಮ್ ಗಂಗಾವಕ್ಕ ಗಂಗಾವತ್ತ ಅಂತ ಚಿಟಿಗ್ಗೆ ಮುಟ್ಟಿಗ್ಗೆ ಹೊಡಕ್ಕಿಯಲ್ಲ, ಎಲ್ಲ ಹೊಟ್ಟೆ ಅಂತ ತೆಗೆದು ಹೇಳಾಕ. ಆಕಿ ಹೇಳ, ಎರಡು ಬಿಂದಿಗೆ ನೀರೇನಕಿ ಏನು ವಜ್ಜಕ್ಕವನ? ಅತ್ತೀರ, ಗಂಗಾವಕ್ಕರಿಗೆ ಎರಡು ಬಿಂದಿಗೆ ನೀರು ತಂದು ಕೊಡೋದು ವಜ್ಜಾಗದಲ್ರಿ. ಅವ್ರ ಮನೆಗೂ ಆಕಿ ಮಗಳು ಹಡ್ಯಾಕ್ ಬಂದಳ್ರಿ. ಆಕಿ ಬಾಣಂತನ ಮಾಡತ್ತಲ್ರಿ ಅಕ್ಕನ. ಇಲ್ಲ ಅಂದಿದ್ರ ನಾ ಹೇಳಕಿನ ಮುಂಚೆಕ ನಾನು ಬಿಸಿ ಬಿಸಿ ರೊಟ್ಟಿ ಮಾಡಿ ಕಳಿಸ್ತಿದ್ಲು. ಆ ಕವಿತಾ ಇದ್ಲು ಎಷ್ಟು ಚಂದ. ಏ, ವಯಸ್ಸಿಗೆ ಬಂದಿರೋ ಹುಡುಗಿನ ಇಬ್ರು ಗಂಡ್ಮಕ್ಳು ಇದ್ದ ಮನ್ಯಾಗ ಇಟ್ಕೊಂಡ್ರೆ ಏನ್ ಚಂದದ? ಅದಕ್ಕ ಬ್ಯಾಡ ಅಂತ ಹೇಳಿ ಕಳ್ಸಿದ್ದು. ನನಗೆ ನಿಮ್ಮ ಚಾಕ್ರಿ ಮಾಡೋದು ಆಗೋಲ್ರಿ ಅತ್ತಿಯರ. ಅದಕ್ಕೆ ವಾಪಸ್ ಕರೆ ಕಳ್ಸಿನ್ರಿ. ಇದನ್ ಕೊಟ್ಟು ದ್ಯಾಮಣ್ಣನ್ ಕೊಟ್ಟು ಕರ್ಕೊಂಬರ್ತಾನ್ರಿ ದ್ಯಾಮಣ್ಣ. ಕರ್ಕೊಂಬರಪ್ಪ ಹುಡುಗಿನ, ನನಗೆ ಆಗೋಲ್ದು, ಇತ್ತೀಚೆಗೆ ಅಂಕರ್ ಸೊಂಟ ಬಾಳ ಯಾಕತ್ತತಿ, ನಮ್ಮ ಅತ್ತಿ ಇತ್ತಂಗ್ ಕಡ್ಡಿ ತೆಗ್ದು ಇತ್ತಂಗ್ ಹಾಕೊಳ್ಳು ಅಂತ ಹೇಳಿನಿ. ಅಯ್ಯ ಕವಿತಾ, ಬಂದ ಬಿಟ್ಟೇನೆ? ಅಯ್ಯ ಥೂ, ನಾಚಿಕಿಲ್ಲ ಮಾನಿಲ್ಲ ಮರ್ಯಾದಿಲ್ಲ, ಓಡಿ ಬಂದ ಅಲೆ. ಇನ್ನ ಹೋಗೇ 2-3 ದಿನ ಆಗಿಲ್ಲ, ಅಲ್ಲೇ ಓಡಿ ಬಂದ್ಬಿಟ್ಲ. ಮತ್ತೆ ಇಲ್ಲೆಲ್ಲ ಸರು ಹನ್ನೊಂದು ಚಂದ ಐತಲ್ಲಿ, ಇಲ್ಲಿ ತಿನ್ನಾಕ ಉಣ್ಣಾಕ ಸಂಪೈತಿ. ಅದಕ್ಕೆ ಅದಕ್ಕೆ ಮಾಡ್ತಾಳ.
ಚಿಗವರ, ಕಾಕರು ಫೋನ್ ಮಾಡಿದ್ದರಿ. ಏನ, ನಿಮ್ಮ ಮನ್ಯಾಗ ಫೋನು? ಯವ್ವಾನ ವಲ್ಯ, ಆಟ್ ಸೌಕರ್ಯ ಬಂತ ನಿಮಗ? ಚಿಗವರ್ಗ, ನಿಮ್ಮ ಅತ್ತಿಯವ್ರಿಗೆ ಹೇಳ್ರಿ ಚಿಗವರ, ನಾನು ನಿಮ್ಮ ಜೊತೆ ಮಾತಾಡ್ತೀನಿ, ಅವ್ರ ಜೊತೆ ಮಾತಾಡ್ತಿಲ್ಲ. ನಮಗೇನಂತ ಸೌಕರ್ಯಕ್ಕೆ ಬಂದಿಲ್ಲ. ನಮ್ಮ ಊರಾಗ ಗೌಡ್ರ ಮನ್ಯಾಗ ಐತ್ರಿ ಫೋನ್. ಅವ್ರ ಮನೆಗೆ ಕಾಕರ್ ಫೋನ್ ಮಾಡಿ ಹೇಳಿದ್ರಂತ್ರಿ, ಹಿಂಗ ಕಳಿಸ್ಕೊಡ್ರಿ ಅಂತಂದು. ಅದಕ್ಕೆ ಬಂದೀನಿ ನಾನು. ನಮ್ಮ ನಮ್ಮ ಊರಾರ ಒಂದಿಬ್ರು ಬರಕತ್ತಿದ್ದರಿ. ಅದ ರೀ, ನಮ್ಮ ಶ್ರೀಕಾಂತ್ ಮಾವ ಹಾಲು ಹಾಕಕ್ ಹೊಂಟಿದ್ದ, ಅವರು ಜೊತೆಗೆ ಬಂದೆ. ಗಾಡಿ ಮ್ಯಾಗ ಬಿಟ್ಟು ಹೋದ್ರಿ. ನಾನು ಬಟ್ಟಿನೂ ಇಲ್ಲ ಇದ್ವಲ್ಲ, ಅದಕ್ಕೆ ಅವ್ವ ಇನ್ನೊಂದಿಷ್ಟು ದಿನ ಇರವ, ಆ ಹುಡುಗಿಗೆ ಹೆರಿಗೆ ಆಗೋವರೆಗೂ, ಆಮೇಲೆ ಬೇಕಾರೆ ಬರಕಂತೆ ಅಂತ ಅಂದ್ರಿ. ಅದಕ್ಕೆ ಮತ್ತೆ ಇಲ್ಲಿ ಬಂದೆ. ನಂದು ಸಾಲಿದನ್ನ ಬುಕ್ಕನ ಅದು ಏನೇನೈತೆ ಅದನ್ನ ಮಾವಾರ ನೋಡ್ಬೇಕಂತ್ರಿ. ಆತ್, ಇದು ಛತ್ರಗೆ ಛತ್ರ. ಯಾರ್ ಬೇಕಾದ್ರೂ ಬರ್ಬೋದು, ಯಾರ್ ಬೇಕಾದ್ರೂ ಏಟತ್ನೆ ಬಂದು ಹೊಕ್ಕಬೋದು, ಉಣ್ಬೋದು, ತಿನ್ಬೋದು, ಏನ್ ಬೇಕಾದ್ರೂ ಮಾಡ್ಬೋದು, ನಡಿತೈತಿ. ನಾನದ ಒಂದ್ ಈಟ್ ಏನ್ರ ಕೇಳ್ದೆ ಅಂದ್ರ ಈಕಿ ಖರ್ಚು ವೆಚ್ಚ ಲೆಕ್ಕ ಬಾಕಿ ನೆನಪಕ್ಕವು. ನಾನು ಏನ್ ಮಾಡ್ಬೇಕು? ನಮ್ಮ ಹಣೆ ಬರ್ ಸರಿ ಇಲ್ಲ. ಇಂಥ ಸಸಿ ನಮಗ್ ಸಿಕ್ಬಿಟ್ಟ.
ಓ ಕವಿತಾ, ಬಾರವ ಬಾ, ಬಂದ್ಯಾ? ಆರಾಮದಿಯಾ?
ಅಲ್ಲಲ್ಲ ನಾಗಭೂಷಣ, ಎದಕ್ಕಿಗೆ ಫೋನ್ ಮಾಡಿ ಕರೆಯಷ್ಟು ನಿನಗ ರೊಕ್ಕ ಹೆಚ್ಚಿಗೆವನ? ಏನ್ ದುಡ್ದಿದ್ದು ಒಟ್ಟನ್ನು ರೊಕ್ಕನ ಫೋನ್ ಮಾಡಿ ಫೋನ್ ಮಾಡಿ ಹಾಳು ಮಾಡ್ಬೇಕಂತ ಮಾಡಿ ಏನ? ಆ ಏನು ಶ್ರೀಮಂತಿಕೆ ಆಡತ್ತಪ್ಪ ನಿನಗ? ದುಡ್ದಿದ್ದು ನಾಲ್ಕು ಬಿಲ್ಲಿ ಇಟ್ಕ ಚಂದಗ ನಮ್ದು ಅಂತ ಒಂದ್ ಮನಿ ಮಾಡ್ಕೊಳಣ, ಹೋಗಿ ಅದ್ರಾಗ ಇರೋಣಂತ. ಹೆರ್ರ ಮನ್ಯಾಗ ನನಗೂ ಸಾಕಾಗೈತಿ ಅವ್ರು ಹಾಕ್ದಷ್ಟು ಕೂಳು ತಿಂದ್ ತಿಂದ್ ತಿಂದು. ಅರ್ಥ ಮಾಡ್ಕೋ.
ಯವ್ವ, ನಿನಗ ಆ ಹುಡುಗಿಯಿಂದ ಏನ್ ತೊಂದ್ರೆ ಫಸ್ಟ್ ಅದನ್ನ ಹೇಳ ನನಗ. ಏನ್ ಮಾಡ್ಯಾಳ ಆ ಹುಡುಗಿ? ಆ
ನಿಮಗಂಕರು ಸೊಸಿ ಎಷ್ಟು ಕಷ್ಟ ಪಡಕತ್ತಾಳ ಒಬ್ಬೇಕೆ ಹೊಟ್ಟಿ ಇಟ್ಕೊಂಡು ಅನ್ನೋದು ನಿಮಗಂಕರು ಕಬರಿಲ್ಲ. ನನ್ನ ಗಂಡಗ ಗೊತ್ತೈತಿ, ಅದಕ್ಕೆ ಕರ್ಸಾರಕಿನ. ನೋಡ್ ಕವಿತಾ, ನಮ್ಮ ಅತ್ತಿಯರ ಮಾತಿಗೆ ನೀನೇನು ತಲೆ ಕೆಡಿಸ್ಕೊಬೇಡ. ನಮಗಂತ ಈಗ ಯಾರು ಸಹಾಯ ಮಾಡ್ತಾರ ಅವರ ದೇವ್ರಿದ್ದಂಗ. ಸಹಾಯ ಮಾಡ್ರ ದೇವ್ರು. ಕಷ್ಟ ಕಾಲದಾಗ ಆಗಾರ ಬಂದು ಬಳಗ ನೆಂಟರು ಎಲ್ಲ. ಅದನ್ ಬಿಟ್ಟು ಮತ್ತು ಕಷ್ಟ ಕಾಲದಾಗ ನಾನು ಇನ್ನೊಂದಿಷ್ಟು ತುಪ್ಪ ಹಾಕಿ ಬೆಂಕಿನ ದಗ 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 ಉರ್ಸಾರಲ್ಲ. ಬಾರವ, ಚಲೋ ಆತ್ ನೀ ಬಂದಿ. ಯಾಕ ಬಿಕ್ಕೊಂದ್ ಹತ್ತಿತ್ನು ಭಾಳ ಮಾಡಿ ನಿಮ್ಮ ಅಕ್ಕ ನೆನ್ಸಕತ್ತಾಳ ಏನ ಮುಟ್ಟಿಲ್ಲ ಇಲ್ಲ ಈಕಿ ನಮ್ಮ ಚಿಗವನು ಏನು ಒಂದೇನು ಹೇಳ್ ಕಳ್ಸೋದಿಲ್ಲ ಅಂತಂದೆ. ಫೋನ್ ಮಾಡ್ಬೇಕು ರೀ. ಹೋರಿ, ಬಸ್ ಸ್ಟ್ಯಾಂಡ್ನ್ಯಾಗ STD booth ಐತಲ್ಲ, STD ಬೂತಿಗೆ ಹೋಗಿ STDಯಾಗ ಒಂದು STD ಕಾಲ್ ಮಾಡ್ಬರ್ರಿ, ಫೋನ್ ಮಾಡಿ. ಹಾಂ, ಹಿಂಗ ಬಂದಾಳ ಕವಿತಾ ಅಂತಂದು ಹೇಳ್ರಿ.
ಬ್ಯಾಡ ಸರಿತಾ.
ಯಾಕ, ನಿಮ್ಮವು ಹೇಳತ್ಲಿಗೆನ ನಿಮಗೆ ತಲೆಗೆ ಗಿವ್ ಅಂದ್ಬಿಡ್ತಾನೆ? ಆ ಬೇಡ ಅನ್ನತ್ಲಿಗೆನ? ಹಂಗಲ್ಲ ಚಿಗವರ, ಅವರು ಗೌಡ್ರಿಗೂ ಫೋನ್ ಬಂದ್ರ ಎಷ್ಟ 2 ರೂಪಾಯಿನ 3 ರೂಪಾಯಿನ ಆಗತ್ತಂತ ಅವ್ರಿಗೂ. ಅದಕ್ಕೆ ಹಗ್ಲ ಮುಗ್ಲ ಫೋನ್ ಮಾಡ್ಬೇಡನ್ನವ. ಏನಾರ ಇದ್ರ ತುರ್ತಿದ್ರ ಮಾತ್ರ ಮಾಡನ್ನ, ಇಲ್ಲ ಅಂದ್ರೆ ಫೋನ್ ನಂಬರ್ ಮತ್ತೆ ಇದು ಮಾಡ್ಬಿಡ್ತೀನೋ ನಾನು, ಕೊಡಕ್ಕೆ ಹೋಗ್ಬೇಡ ಎಲ್ಲಾರ್ಗು ಅಂತ ಬೈದ್ರಿ ಅವರು. ಅದಕ್ಕೆ ಬ್ಯಾಡ್ರಿ ಚಿಗವರ. ಯಾರಾರ ಹಾಲು ಮಾರೋರು ಹಿಂಗೇನ್ರ ಮಾರಾರ ಅಡ್ಡಾಡ್ತಿರ್ತಾರಲ್ಲ, ಅವ್ರ ಕೈಯಾಗ ಹೇಳಿ ಕಳ್ಸ್ಬಿಡನ್ ತಗೋರಿ. ನಮ್ಮ ಶ್ರೀಕಾಂತ್ ಮಾವ ಬರ್ತೀನಿ ಅಂದನ್ ಸಂಜೆ ಮುಂದೆ, ಅವಾಗ ಆತನ ಕೈಯಾಗ ಹೇಳಿ ಕಳಿಸ್ತೀನಿ ನೋಡ್ರಿ.
ನಿನಗ ಒಬ್ಬ ಗಂಡೆ ಬಾಡೆ ಇರಬೇಕನ ಹಿಂದ, ಹೌದಿಲ್ಲ? ಅಂದ್ರ ನಿನ್ ಕೈಕಾಲು ಆಡ್ತಾವು. ಹಾ, ಅದೇನ ಏನ ಇನ್ನ ಮದುವಿಲ್ಲ ಮುಂಜಿಲ್ಲ, ಮಾವ ಮಾವ ಅನ್ಕೊಂಡು ಅವನ ಜೊತೆಗೆ ಅಡ್ಡಾಡ್ತಿದಿ. ಏನ್ ನಿನಗಂದ ಏನ್ ಪ್ರಯೋಜನ? ನಿಮ್ಮವ್ವ ನಿಮ್ಮಪ್ಪ ಅನ್ಬೇಕು ಮೊದ್ಲು.
ಯವ್ವ, ಆಕಿ ಏನಾರ ಯಾಕ ಮಾಡುವಳಕ ಆಕಿ ಸುದ್ದಿಗೆ ಹೋಗ್ಬೇಡ. ಆತ್ ಬಿಡವ್ವ, ಅಷ್ಟ ಮಾಡುವಂತೆ ಅಂತ. ಬಾ ಒಳ ಬಾ, ನಾಷ್ಟ ಪಾಷ್ಟ ಮಾಡು. ಏನ್ ಮಾಡಿಯ ಸರಿತಾ, ಹಾಕ್ಕೊಡ ಅವ್ರಿಗೆ.
ನಾಷ್ಟ ಮಾಡೇ ಬಂದಿನ್ರಿ ಕಾಕಾರ, ಈಗೇನ್ ನಾಷ್ಟ ಬ್ಯಾಡ್ರಿ. ಮಾವಾರ್ ಹೋದ್ರನ್ರಿ ಚಿಕ್ಕವರ? ಹ್ಞೂನವ, ನಿಮ್ಮ ಮಾವ ಹೋದ್ರು, ಮತ್ತು ಸಾಲಿಗೆ ತಡ ಆಗತ್ತಂತ ಹೋದ. ಬಾ ಬಾ, ಇನ್ನೊಂದಿಟ್ಟು ಏನ್ರ ತಿನ್ನ, ತಿಂದು ಮಾಡಕ್ಕಂತೆ ಅಂತ. ನೋಡಪ್ಪ ಮಗನ ನೋಡು, 2 ತಾಸ ತಾನ ಜಾಕ ಮಾಡಿ ಕುಂತು ಇಲ್ಲೇ ಕೂತಿ ನಾನು. 2 ತಾಸಿಂದ ಇಲ್ಲೇ ಅದಿ ನಾನು. ಒಂದ್ ಈಟ್ರ ಬರ್ರಿ ಅತ್ತಿಯಾರ, ನಾಷ್ಟ ಆಗೈತಿ, ಉಂಡ್ರಿ ತಿನ್ರಿ ಅಂತ ಹೇಳ್ಬೇಕು. ಇಲ್ಲ, ಏನೇನು ಇಲ್ಲ. ನಮಗ್ ನೋಡಿದ್ರ ತಂಡಿ ತಡ್ಕಣಕಲ್ಲ, ಒಲಿ ಮುಂದ್ ಬಂದು ಕುಂದಿರ್ತೀವಿ. ಆ ಕುಂತಾಗರ ಕೊನೆಗೆ ಒಂದಿಟ್ಟು ಉಂಡ್ರಿ ಮಾಡ್ರಿ ಅಂತ ನಿನ್ ಹೆಂಡತಿಗೆ ಬಾಯಾಗ ಮುಳ್ಳು ಮುರಿಯೋದಲ್ಲ, ಹೆಂಗಿದು ಅಂತ.
ಯವ್ವ, ಈಗೇನು ನೀ ನಾಷ್ಟ ಮಾಡ್ಬೇಕು ಹೋದಿಲ್ಲ? ಈಗ ನಿನಗೆ ಹಾಕೊಟ್ರ ನಾನು ಅವ ಮಾಡಮ್ದಂಗೆ ಮಾಡ್ತಿ ಅಂತ ಅಂತಿ ಅನ್ನೋದಕ್ಕೆ ನಾ ಹಾಕೊಟ್ಟಿಲ್ಲ, ನನಗೆ ಗೊತ್ತೈತಿ. ಈಗಿಬ್ರು ನಾನು ನೀನು ತಿನ್ನನಂತ. ಸುಮ್ಮನೆ ನಾಷ್ಟ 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 ಅಂತಂದು ಇದು ಮಾಡ್ಬೇಡ. ನಡಿ, ಮಾಡೋದು ಮಾಡು ಮೊದ್ಲು. ಎದ್ ಬಾ, ಬಿಸಿದು ಉಪ್ಪಿಟ್ಟು ಮಾಡ್ಯಾಳ, ತಿಂದು ನಿಧಿ ಹೊಡಿಯುವಂತೆ ಅಂತ.
ಬೇಸರ ಮಾಡ್ಕೋಬೇಡ ಕವಿತಾ, ಕುಡಿಯಾಕ ಪುಟ್ಟ ನೀರಿಲ್ಲ ತಾಯಿ, ಹೋಗಿ ಎರಡು ಬಿಂದಿಗಿನ ಟಾಂಕ್ಯದಾಗ ಹೋಗಿ ಹಿಡ್ಕೊಂಬರ್ತೀಯವ? ಹ್ಞೂ ರೀ ಚಿಗವರ, ಹೋಗಿ ಬರ್ತೀನಿ. ಕೊಡ ಅಲ್ಲೇ ಬಾಗಲ್ದಾಗ ಐತಿ ನೋಡುವ ಎರಡು ತಾಮ್ರದು. ಹ್ಞೂ ರೀ, ಆತು ರೀ. ನಿಮ್ಮವ್ವ ಮಾಡಕ್ಕೆಲ್ಲ ಮಟ್ಟಕ್ಕೆಲ್ಲ ಒಂದೇನು ನನಗೆ ಕೈಯಾಗ ಆಸರಾಗದಲ್ಲ, ಮತ್ತೊಂದಿಲ್ಲ. ಕೊನೆಗೆ ಒಂದಿಟ್ಟು ನಾನು ಕಸ ಅಂದ ಎಲ್ಲ ನೀರು ಹಾಕಿನಿ, ರಂಗೋಲಿ ಹಾಕ್ರಿ ಕುಂತು ಅಂದ್ರೆ ನಿಮ್ಮವ್ವ ಹಾಕದಲ್ಲ, ನನಗೆ ಆಗಲ್ಲ ಅಂತ ಹೇಳಕತ್ತೀನಿ. ಕವಿತಾಗ ಏನ್ರ ಅಂದು ಕವಿತಾ ಏನ್ರ ಮನೆ ಬಿಟ್ಟು ಹೋದ್ಲು ಅಂದ್ರೆ ಮಾತ್ರ ಎಲ್ಲಾನು ನಿಮ್ಮವನ ಮಾಡ್ಬೇಕಾಗತ್ತೆ. ಚಾಕ್ರಿ ತಿಳ್ಕರಿ, ಏನ ಅಂತಾರಲ್ಲ.
ಏನ್ ಮಾಡಕತ್ತೀರವ್ವ?
ಮತ್ತೆ ಯಾವ ಬಂದ್ವ ಛತ್ರಕ್ಕ? ಅತ್ತಿಯರ, ಅಯ್ಯಯ್ಯ, ಇದ್ಯಾಕ್ ಬಂತ ಕಾಳಿ? ಅಯ್ಯಯ್ಯ, ಅತ್ತಿ ಮಾವ ನೀವೇನಿಲ್ಲಿ? ರಾಧಾನು ಬಂದಾಳನ? ಅಯ್ಯ ಹುಡುಗಿ, ಏಕ ಬರ್ಬಾರ್ದಿತ್ತನ ಹುಡುಗಿ? ನನ್ನ ಸೊಸಿನ ನನ್ನ ಅಳಿಯನ ನೋಡಕ್ ಬಂದ್ಯವ, ಹೋಗೇ ಬಿಟ್ಟನ ಅದಾನ ಮನೋಜ? ಇಲ್ಲತ್ತಿ, ಹೋಗ್ಯಾನ. ಬರ್ರಿ ಮಾವ, ಆರಾಮದೀರಾ? ಈಗ ಬಂದ್ರೇನ? ಬರ್ರಿ ಬರ್ರಿ, ಒಳ ಬರ್ರಿ.
ದೊಡ್ಡವ ದೊಡ್ಡಪ್ಪರ ಆರಾಮದಿರಿ? ಊರಾಗ ಎಲ್ಲಾರು ಆರಾಮದಾರಿ?
ನಾವೆಲ್ಲ ಆರಾಮದೀವಿ, ಮನ್ಯಾಗ ರಾಧಾನು ಆರಾಮದಾಳ. ಏನಿಲ್ಲ, ಒಂದು ಮುಖ್ಯವಾದ ವಿಷಯ ಮಾತಾಡ್ಬೇಕಿತ್ತ ನಿನ್ ಜೊತೆಗೆ ಸರಿತಾ, ಅದಕ್ಕ ಬಂದೆವ. ನೀನ್ ಹೋಲಾರ್ದು ಚಲೋ ಆತಮ್ಮ, ನೀನ್ ಇದ್ರೂನು ನನಗೊಂಥರ ಅದು ಸಹಾಯನ ಆಗತ್ತಾ. ನಮ್ಮ ಮನೋಜಪ್ಪ ಇದ್ದಿದ್ರಿನ್ನ ಬೇಷಕ್ಕಿತ್ತ, ಅವ ಸಂಜೆ ಮುಂದೆ ಬರ್ತಾನಲ್ಲ, ಅವಾಗ ಮಾತಾಡ್ತೀನಂತ. ಯಾಕ್ರಿ ಕಾಳವಕ್ಕರ? ಸೊ ಅದ್ರ ಸೊಸಿನ ನೋಡ್ಬೇಕು ನೋಡ್ಬೇಕಂತ ಬಾಳ ಅನಿಸ್ತೇನ, ಅದಕ್ಕ ಗಂಡ ಹೆಂಡತಿ ಇಬ್ರು ಬಂದ್ಬಿಟ್ರೇನ ಅಲ್ಲ? ಮಗಳು ಬೇಕಿನ್ ಕರ್ಕೊಂಡ್ ಬರ್ಬೇಕಿಲ್ಲ ಏನ? ಮದುವೆಗೆ ಇದ್ವಿ ಏನಾರ ಹಾಕಿದ್ದ ನಿಶ್ಚಯ ಮಾಡ್ರೇನ ಮತ್ತ?
ಹಾ, ಹೂನ್ರಿ ಹೂನ್ರಿ ಅಕ್ಕರ, ನಾವು ನಮ್ಮ ಮಗಳ ಮದ್ವಿದ ವಿಚಾರ ಮಾಡಕನ ಬಂದೀವ್ರಿ ಇಲ್ಲಿವರೆಗೂ. ಕರ್ಕೊಂಡ್ ಬರ್ಬೇಕಂದೀವ್ರಿ. ಆಕಿ ಖಾಲಿ ಮನ್ಯಾಗ ಕುತ್ಕೊಂಡ್ ತೌಡ್ ಹಾರ್ಸಕ್ಕೆಲ್ಲ ನೋಡ್ರಿ, ಕೆಲ್ಸಕ್ಕೆ ಹೋಗುತ್ ಹುಡುಗಿ, ಅದಕ್ಕ ಬಿಟ್ಟು ಬಂದ್ವಿ. ಆದ್ರೂ ಏನ ಅನ್ರಿ, ನೀವು ಮಗಳು ದುಡಿತಾಳಂತ ಹೇಳಿ ರೊಕ್ಕದ ಆಸೆಕ ಎಷ್ಟು ದಿನ ಮಗಳನ್ನ ಮನ್ಯಾಗ ಇಟ್ಕೊಂಡ್ ಕುಂದ್ರದು ಏನ್ ಚಂದ ಅಂತ ನಾನು ಕೇಳಲ್ಲಪ್ಪ. ಊರಾಗಿರೋರು ಕೇಳ್ತಾರ, ಅದನ್ನ ನಾ ನಿಮಗೆ ಈಗ ಕೇಳ್ದೆ. ನನಗೂ ಅರ್ಥ ಆಕ್ಕವ್ರಿ ನಿಮ್ಮ ವ್ಯಂಗ್ಯ ಮಾತುಗಳು ಗೊತ್ತೈತಿ. ನನ್ನ ಮಗಳು ನಾ ಹೆತ್ತಿರಕಿ, ಯಾವಾಗ ಏಟತ್ನ್ಯಾಗ ಹೆಂಗ ಎಲ್ಲಿ ಮದ್ವಿ ಮಾಡ್ಬೇಕನ್ನೋದು ಹಡ್ದಿರಕಿ ನನಗ್ ಗೊತ್ತಿರುತ್ತ. ನೀವ್ ಯಾಕೆ ಬಾದಕ ತಗೋತೀರಿ? ಸುಮ್ ಕುಂದ್ರಿ. ಬೆಚ್ಚಗ ಉಪ್ಪಿಟ್ಟು ಮಾಡ್ಯಾಳಂತಲ್ಲ ನನ್ ಸೊಸಿ, ತಿಂದು. ಅತ್ತಿ, ನಮ್ಮ ಅತ್ತಿದ ತಲೆ ಕೆಡಿಸ್ಬೇಡ, ಬಾ ಒಳ ಬಾ. ಕೈಕಾಲ್ ಮುಖ ತಕ್ಕೋರಿ, ಕರೆನ ಬಿಸಿ ಬಿಸಿ ಉಪ್ಪಿಟ್ಟು ಮಾಡೀನಿ, ಅಷ್ಟ್ರು ಸೇರಿ ತಿನ್ನೋಣ ಅಂತ. ಈಗ ಅಣ್ಣ ಒಬ್ಬತ್ನ ಲಘು ಹೋಗಿದ್ದು. ಏನ್ ವಿಷಯ ಅತ್ತಿ? ಒಳಗ್ ಬರ್ರಿ, ಅಲ್ಲೇ ನಿಂತಿರಲ್ಲ ನೀವು.